ತೇಜಸ್ವಿನಿ ನಾಮಗೀತ.
ನಾಮಗೀತ.
ನಮಸ್ತೆ.
ನಮಸ್ತೆ.
ಓಂ.
ಓಂ.
ಶಾಂತಿ ಶಾಂತಿ.
ಮತ್ತೇನ್ರಿ ತಗರಿ ಯಾರೇ?
ಅವನು ಮತ್ತೆ ತಕ್ಕಂತೆ ಒಂದು ಬಿಸಕ್ಕೆ.
ಇಲ್ರಿ.
ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಸಾಲಾಗಿ ಪುಟ್ಟ ಪುಟ್ಟ ಮಕ್ಕಳು ಕುತ್ಕೊಂಡಿದ್ದಾರೆ. ಮಕ್ಕಳ ಮುಂದೆ ತಟ್ಟೆಯನ್ನು ಇಡಲಾಗಿದೆ. ತಟ್ಟೆಯ ಒಳಗಡೆ ಮೊಟ್ಟೆಯನ್ನ ಇಟ್ಟಿದ್ದಾರೆ. ಮಕ್ಕಳು ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಆಸೆಗಣ್ಣಿನಿಂದ ಮೊಟ್ಟೆಯನ್ನ ನೋಡ್ತಾ ಇದ್ದಾರೆ. ಇನ್ನೇನು ಆ ಮಕ್ಕಳು ಮೊಟ್ಟೆಯನ್ನ ಎತ್ತಿ ಬಾಯಿಗೆ ಹಾಕೊಳ್ಬೇಕು ಅನ್ನೋಷ್ಟರಲ್ಲಿ ಆ ಅಂಗನವಾಡಿಯ ಕಾರ್ಯಕರ್ತೆ ಓಡೋಡಿ ಬಿಡ್ತಾರೆ. ಮೊಟ್ಟೆಯನ್ನ ಆ ಮಕ್ಕಳ ಕೈಯಿಂದ ಕಿತ್ಕೊಂಡು ಬಿಡ್ತಾರೆ. ಆಸೆಗಣ್ಣಿನಿಂದ ನೋಡ್ತಿದ್ದಂಥ ಆ ಮಕ್ಕಳು ಬೇಸರದಲ್ಲಿ ತಲೆ ತಗ್ಸ್ಕೊಂಡು ಕುತ್ಕೊಂಡು ಬಿಡ್ತಾರೆ. ಸದ್ಯ ಈ ವಿಡಿಯೋ ವೈರಲ್ ಆಗಿದೆ. ವಿಡಿಯೋವನ್ನ ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರಕ್ಷಣ ಕರುಳು ಚುರುಕನ್ನತ್ತೆ. ಅದರಲ್ಲೂ ಕೂಡ ಮನೆಯಲ್ಲಿ ಮಕ್ಕಳಿದ್ರಂತೂ ಈ ವಿಡಿಯೋವನ್ನ ಅರಗಿಸಿಕೊಳ್ಳೋದಕ್ಕೆ, ಜೀರ್ಣಿಸಿಕೊಳ್ಳೋದಕ್ಕೆ ತುಂಬಾ ಹೊತ್ತು ಬೇಕಾಗಿಬಿಡುತ್ತೆ. ಬಂಧುಗಳೇ, ನಿಮ್ಮಲ್ಲಿ ಒಂದಷ್ಟು ಜನರಿಗೆ ತುಂಬಾ ಸಿಂಪಲ್ ವಿಚಾರ ಅನ್ಸಬಹುದು, ಆದ್ರೆ ಅತ್ಯಂತ ಗಂಭೀರವಾದಂಥ ಸಂಗತಿ ಇದು. ಏನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು ಕೊಪ್ಪಳದ ಕಾರಟಗಿಯ ಗುಂಡೂರು ಗ್ರಾಮದಲ್ಲಿ. ಎಲ್ಲಾ ಕಡೆಯಲ್ಲೂ ನಡೆಯುತ್ತೆ, ಆದರೆ ಇಲ್ಲಿ ವಿಡಿಯೋ ವೈರಲ್ ಆಗಿದೆ. ಈ ಕಾರಣಕ್ಕಾಗಿ ನಮ್ಮೆಲ್ಲರ ಗಮನಕ್ಕೂ ಕೂಡ ಬಂದಿದೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಇಲ್ಲಿ ಅದೇ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಮಕ್ಕಳ ಮುಂದೆ ತಟ್ಟೆಯನ್ನ ಇಟ್ಟು ಮೊಟ್ಟೆಯನ್ನು ಕೂಡ ಹಾಕಿದ್ದಾರೆ. ಮೊಟ್ಟೆಯನ್ನ ಮಕ್ಕಳು ತಿನ್ನಬೇಕು ಅನ್ನೋಷ್ಟರಲ್ಲಿ ಆ ಮೊಟ್ಟೆಯನ್ನ ಕಿತ್ಕೊಂಡು ಬಿಟ್ಟಿದ್ದಾರೆ. ಮತ್ತೊಬ್ಬರು ಅದನ್ನ ವಿಡಿಯೋ ಮಾಡ್ತಾ ನಿಂತಿದ್ದಾರೆ. ಏನು ಅಸಲಿ ವಿಚಾರ ಅಂದ್ರೆ, ಇತ್ತೀಚೆಗೆ ಒಂದು ನಿಯಮವನ್ನು ಜಾರಿಗೆ ತರಲಾಗಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಡೆಯಿಂದ. ಮಕ್ಕಳಿಗೆ ವಾರದಲ್ಲಿ ನಾಲ್ಕು ದಿನಗಳ ಕಾಲ ಮೊಟ್ಟೆಯನ್ನು ಕೊಡಲಾಗುತ್ತೆ. ಈ ಹಿಂದೆ ಏನು ಮಾಡ್ತಾ ಇದ್ರು, ಮಕ್ಕಳಿಗೆ ಕೊಟ್ಟಂತ ಮೊಟ್ಟೆ ಮಕ್ಕಳಿಗೆ ಹೊಟ್ಟೆಗೆ ಹೋಗ್ತಾ ಇರಲಿಲ್ಲ. ಅದನ್ನ ಇನ್ಯಾರೋ ಗುಳುಂ ಸ್ವಾಹ ಮಾಡ್ತಾ ಇದ್ರು. ಅಂಗಡಿಗೆ ಹೋಗಿ ಆ ಮೊಟ್ಟೆಯನ್ನ ಮಾರ್ಕೊಂಡು ಬಿಡ್ತಾ ಇದ್ರು. ಯಾವುದು ಕೂಡ ಮೊಟ್ಟೆ ಮಕ್ಕಳಿಗೆ ತಲುಪ್ತಾನೆ ಇರಲಿಲ್ಲ. ತುಂಬಾ ಕಡೆಗಳಲ್ಲಿ ಹೀಗಾಗ್ತಿದೆ, ಇನ್ನೊಂದಷ್ಟು ಕಡೆಗಳಲ್ಲಿ ಸರಿಯಾಗಿ ನಡೀತಾ ಇದೆ. ಈ ಕಾರಣಕ್ಕಾಗಿ ಇಲಾಖೆಯವರು ಏನು ಆದೇಶವನ್ನು ಹೊರಡಿಸಿದ್ದಾರೆ ಅಂದ್ರೆ, ನೀವು ಅದನ್ನು ವಿಡಿಯೋ ಮಾಡ್ಕೊಳ್ಬೇಕು, ವಿಡಿಯೋ ಮಾಡಿ ಸೂಪರ್ವೈಸರ್ಗೆ ಕಳಿಸ್ಬೇಕು, ಅಲ್ಲಿಂದ ಮೇಲಾಧಿಕಾರಿಗಳಿಗೆ ಹಂತ ಹಂತವಾಗಿ ಅಧಿಕಾರಿಗಳ ಕೈಗೆ ಆ ವಿಡಿಯೋ ತಲುಪಬೇಕು, ಪ್ರತಿ ಅಂಗನವಾಡಿಯಲ್ಲೂ ಇಂಥದ್ದು ನಡಿಬೇಕು ಅಂತ ಆದೇಶವನ್ನು ಹೊರಡಿಸಿದ್ದಾರೆ. ನಮ್ಮಲ್ಲಿ ಏನಾಗ್ಬಿಡುತ್ತೆ, ತುಂಬಾ ಸಂದರ್ಭದಲ್ಲಿ ಯಾರೊಬ್ರು ಚಾಪೆ ಕೆಳಗಡೆ ನುಗ್ತೀವಿ ಅಂದ್ರೆ ಇನ್ನೊಬ್ರು ರಂಗೋಲಿ ಕೆಳಗಡೆ ನುಗ್ತೀವಿ ಅನ್ನುವಂಥವ್ರು ಕೂಡ ಇರ್ತಾರೆ. ಈ ಇಲಾಖೆಯವರು ಏನ್ ಅಂದ್ಕೊಂಡಿದ್ರು ಅಂದ್ರೆ, ಈ ಮೊಟ್ಟೆ ವಿಚಾರವನ್ನ ವಿಡಿಯೋ ಮಾಡೋದಕ್ಕೆ ಆದೇಶವನ್ನ ಹೊರಡಿಸಿದ್ರೆ ಏನು ಮಾಡೋದಕ್ಕೆ ಕಳ್ಳಾಟವನ್ನು ಆಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಯಾಕಂದ್ರೆ ಬೇಯಿಸಿದ ಮೊಟ್ಟೆಯನ್ನ ಮಕ್ಕಳಿಗೆ ಕೊಡಬೇಕು ಹೊರತಾಗಿ, ಇಲ್ಲ ಅವರೇ ತಿನ್ನಬೇಕು ಹೊರತಾಗಿ ಅದನ್ನು ಮಾರ್ಕೊಳ್ಳೋದಕ್ಕಾಗ್ಲಿ ಇನ್ನೊಂದು ಮತ್ತೊಂದು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಇಲಾಖೆಯವರ ನಂಬಿಕೆ ಆಗಿತ್ತು. ಈ ಕಾರಣಕ್ಕಾಗಿ ಇವ್ರು ಏನ್ ಪ್ಲಾನ್ ಮಾಡಿದ್ದಾರೆ ಇಲ್ಲಿ ಅಂದ್ರೆ, ಆ ಮೊಟ್ಟೆಯನ್ನ ತಟ್ಟೆಯಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಅದು ಬೇಯಿಸಿದ ಮೊಟ್ಟೆ ಅಲ್ಲ, ಅದು ಹಸಿ ಮೊಟ್ಟೆ, ಬೇಯಿಸದೆ ಇರುವಂತಹ ಮೊಟ್ಟೆ ಅದು. ಈ ವಿಡಿಯೋದಲ್ಲಿ ಅದು ಬೇಯಿಸಿದ ಮೊಟ್ಟೆಯ ಅಥವಾ ಹಸಿ ಮೊಟ್ಟೆಯ ಯಾವುದು ಕೂಡ ಸ್ಪಷ್ಟವಾಗಿ ಕಾಣೋದಿಲ್ಲ. ಅದೇ ಅವರ ನಂಬಿಕೆ, ಇದು ನೀಟಾಗಿ ಈ ರೀತಿಯಾಗಿ ನಡೆದು ಹೋಗಿಬಿಡುತ್ತೆ, ಕಾಣೋದಿಲ್ಲ ಎನ್ನುವ ಕಾರಣಕ್ಕಾಗಿ ವಿಡಿಯೋವನ್ನು ನೀಟಾಗಿ ಮಾಡಿದ್ದಾರೆ. ಸಹಾಯಕಿಯಾಗಿರುವಂಥ ಶೈನಜಾ ಬೇಗಂ ಆ ವಿಡಿಯೋವನ್ನು ಮಾಡ್ಕೊಳ್ತಾ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯಾಗಿರುವಂಥ ಲಕ್ಷ್ಮಿ ಮಕ್ಕಳ ಕೈಯಿಂದ ಮೊಟ್ಟೆಯನ್ನ ಕಿತ್ಕೊಳ್ತಾ ಇದ್ದಾರೆ. ಇವ್ರು ಏನು ಮಾಡ್ತಿದ್ರಂತೆ, ಅದಾದ ಬಳಿಕ ಈ ಮೊಟ್ಟೆಯನ್ನು ತಗೊಂಡು ಹೋಗಿ ಮತ್ತೆ ಅಂಗಡಿಗೆ ಮಾರಾಟವನ್ನ ಮಾಡೋದು, ಆ ದುಡ್ಡಲ್ಲಿ ತಮ್ಮ ಮಕ್ಕಳಿಗೆ ಊಟ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ಇನ್ನೊಬ್ಬರ ಮಕ್ಕಳ ಹೊಟ್ಟೆಗೆ ತಲುಪಬೇಕಾದಂಥ ಮೊಟ್ಟೆಯನ್ನ ಕಿತ್ಕೊಂಡು ಅದನ್ನು ಅಂಗಡಿಗೆ ಮಾರ್ಕೊಂಡು ಅದರಲ್ಲಿ ದುಡ್ಡು ಮಾಡಿಕೊಂಡು ತಮ್ಮ ಮಕ್ಕಳಿಗೆ ಊಟ ಹಾಕೋದಿಕ್ಕೆ ಅದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ಇದು ಕೇವಲ ಮೊಟ್ಟೆಯ ವಿಚಾರದಲ್ಲಿ ಮಾತ್ರ ಅಲ್ಲ, ಅಂಗನವಾಡಿಗೆ ಏನೇನು ಸಿಗುತ್ತೆ ಎಲ್ಲವನ್ನೂ ಕೂಡ ಗುಳುಂ ಸ್ವಾಹ ಮಾಡ್ತಾ ಇದ್ರಂತೆ. ಒಂದಷ್ಟು ದಿನಗಳಿಂದ ಸ್ಥಳೀಯರ ಗಮನಕ್ಕೆ ಬಂದಿದೆ. ಸ್ಥಳೀಯರು ಇದನ್ನು ನಿಂತ್ಕೊಂಡು ಅವರು ಕೂಡ ಅದನ್ನು ಪರಿಶೀಲನೆ ಮಾಡಿದ್ದಾರೆ. ಅದಾದ ಬಳಿಕ ಸ್ಥಳೀಯರು ಈ ವಿಡಿಯೋವನ್ನು ವೈರಲ್ ಮಾಡಿದ್ದಾರೆ. ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆ ಹಾಗೆ ಸಹಾಯಕಿ ವಿರುದ್ಧ ತೀವ್ರವಾದಂಥ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಆರಂಭದಲ್ಲಿ ಅದನ್ನು ಕೂಡ ಅಂಗನವಾಡಿ ಸಹಾಯಕಿ ಸಮರ್ಥನೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ರು, ಏನೋ ತಪ್ಪು ಮಾಡಿದೀವಿ ಹೋಗ್ಲಿ ಬಿಡಿ ಹಾಗೆ ಹೀಗೆ ಅಂತ ಹೇಳಿ. ಅದರ ಸ್ಥಳೀಯರು ಈ ವಿಚಾರವನ್ನು ತೀರಾ ಗಂಭೀರವಾಗಿ ತೆಗೆದುಕೊಂಡ್ರು, ಗರಂ ಆದ್ರು, ತಲುಪಿಸಬೇಕಾದವರು ತಲುಪಿಸಿದ್ರು, ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಯಿತು. ಕೊನೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವೆ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ. ಅವರಿಬ್ಬರನ್ನೂ ಕೂಡ ಕೆಲಸದಿಂದ ಡಿಸ್ಮಿಸ್ ಮಾಡಿದ್ದಾರೆ. ಒಂದಷ್ಟು ಜನ ಅವ್ರ ಪರವಾಗಿ ನಿಂತ್ಕೊಳ್ಬಹುದು, ಏನೋ ಪಾಪ ಸಣ್ಣ ಪುಟ್ಟ ತಪ್ಪು ಮಾಡಿಬಿಟ್ರು ಯಾಕೆ ಡಿಸ್ಮಿಸ್ ಮಾಡಬೇಕು ಅಂತ. ಇದು ಸಣ್ಣ ಪುಟ್ಟ ತಪ್ಪು ಅಲ್ವೇ ಅಲ್ಲ, ಯಾರಿಗೆ ಬೇಕಾದ್ರೂ ಮೋಸ ಮಾಡೋಣ, ಆದ್ರೆ ಮಕ್ಕಳ ವಿಚಾರದಲ್ಲಿ ಈ ರೀತಿಯಾಗಿ ಕಿತ್ಕೊಂಡು ತಿನ್ನೋದು, ಮೋಸ ಮಾಡುವಂತ ಕೆಲಸವನ್ನ ಯಾರಂದ್ರೆ ಯಾರೂ ಕೂಡ ಮಾಡೋದಕ್ಕೆ ಹೋಗಬಾರ್ದು. ಅವರಿಗೆ ಕೇವಲ ಡಿಸ್ಮಿಸ್ ಮಾಡೋದು ಮಾತ್ರ ಅಲ್ಲ, ಕಾನೂನು ರೀತಿಯಲ್ಲಿ ತಕ್ಕ ಶಾಸ್ತಿ ಆಗಬೇಕು, ಕಾನೂನು ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳಲೇಬೇಕಾಗತ್ತೆ. ಇಲ್ಲ ಅಂತಾದ್ರೆ ಇಂಥವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾನೆ ಹೋಗಿಬಿಡುತ್ತೆ. ಯಾಕಂದ್ರೆ ಕೇವಲ ಇದೊಂದು ಅಂಗನವಾಡಿ ಅಂತಲ್ಲ, ಪ್ರತಿ ಅಂಗನವಾಡಿಯಲ್ಲೂ ಕೂಡ ಇದೇ ಹಣೆ ಬರ. ಮಕ್ಕಳಿಗೆ ಸಿಗಬೇಕಾದಂತಹ ಕಾಳು, ಬೇಳೆ, ಅಕ್ಕಿ, ಮೊಟ್ಟೆ ಸಿಕ್ಕ ಸಿಕ್ಕಿದ್ದನ್ನ ಹೊಡ್ಕೊಂಡು ಹೋಗೋದು, ತಿನ್ನೋದು, ಅವ್ರು ಮಜಾ ಮಾಡೋದು. ಮಕ್ಕಳಿಗೆ ತಲುಪಬೇಕಾದದ್ದು ಯಾವುದೂ ತಲುಪಲ್ಲ. ಸರ್ಕಾರದಿಂದ ಸವಲತ್ತು ಬರುತ್ತೆ, ಬರಲ್ಲ ಅಂತಲ್ಲ, ಸರ್ಕಾರದಿಂದ ಸವಲತ್ತು ಬರುತ್ತೆ. ಯಾಕೆ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ಎಲ್ಲ ಕಡೆಗಳಲ್ಲೂ ಕೂಡ ಮೊಟ್ಟೆ ಕೊಡ್ತಾರೆ, ಪೌಷ್ಟಿಕ ಆಹಾರವನ್ನು ಕೊಡ್ತಾರೆ ಅಂದ್ರೆ ಮಕ್ಕಳು ಈ ಅಪೌಷ್ಟಿಕತೆಯ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಸಾಕಷ್ಟು ಮಕ್ಕಳು ಅದರಿಂದ ಒದ್ದಾಡ್ತಿದ್ದಾರೆ. ಯಾಕಂದ್ರೆ ಮನೇಲಿ ಬಡತನ ಇರುತ್ತೆ, ಮನೇಲಿ ಸರಿಯಾದಂಥ ಆಹಾರ ಸಿಗೋದಿಲ್ಲ ಅಂತ. ಇನ್ನು ಎಷ್ಟೋ ಶಾಲೆಗಳಲ್ಲಿ ಏನಾಗುತ್ತೆ ಗೊತ್ತಾ, ಇದನ್ನ ಒಂದಷ್ಟು ಜನ ನಿರಾಕರಿಸಬಹುದು, ಆದ್ರೆ ಅಸಲಿ ವಿಚಾರ, ಎಷ್ಟೋ ಮಕ್ಕಳನ್ನ ಶಾಲೆಗೆ ಯಾಕೆ ಕಳಿಸ್ತಾರೆ ಅಂದ್ರೆ ಶಾಲೆಯಲ್ಲಿ ಒಂದು ಹೊತ್ತಿನ ಊಟ ಸಿಗುತ್ತೆ, ಬಿಸಿ ಊಟ ಸಿಗುತ್ತೆ, ಒಂದು ಹೊತ್ತು ಹೇಗೋ ಮಕ್ಕಳು ಹೊಟ್ಟೆಯನ್ನು ತುಂಬಿಸ್ಕೊಳ್ತಾರೆ ಅಂತ. ಅಷ್ಟರ ಮಟ್ಟಿಗಿನ ಬಡತನ ಇದೆ. ಬಡತನವನ್ನ ಕಾಣದಂಥವ್ರಿಗೆ ಇದ್ಯಾವುದು ಕೂಡ ಅರ್ಥ ಆಗೋದಿಲ್ಲ. ಆದ್ರೆ ಇವೆಲ್ಲವೂ ಕೂಡ ಅಸಲಿ ವಿಚಾರ. ಆ ಪರಿಯಾದಂಥ ಬಡತನ ನಮ್ಮ ನಡುವೆ ಇದೆ.
ಈ ಕಾರಣಕ್ಕಾಗಿ ಎಷ್ಟೋ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾರೆ. ಹೀಗಿರುವಾಗ ಅದನ್ನು ಕಂಡವ್ರು ಕಿತ್ಕೊಂಡು ತಿಂದು ಬಿಟ್ರೆ ಹೇಗಾಗ್ಬಿಡ ಹೇಳಿ. ಇನ್ನೊಂದು ಕಡೆಯಿಂದ ಬಹಳ ಬೇಸರ ಸಂಗತಿ ಅಂದ್ರೆ ಅಜೀಂ ಪ್ರೇಮ್ಜಿ ವಿಪ್ರೋ ಮುಖ್ಯಸ್ಥರು ಇತ್ತೀಚೆಗೆ ಸಾವಿರದ ಐನೂರು ಕೋಟಿಯಷ್ಟು ಹಣವನ್ನು ದಾನ ಮಾಡಿದ್ರು. ತಾವು ದುಡಿದಂತ, ಬೆವರು ಸುರಿಸಿ ದುಡಿದಂತ ಸಾವಿರದ ಐನೂರು ಕೋಟಿ ರೂಪಾಯಿನ ದಾನ ಮಾಡಿದ್ರು ನಮ್ಮ ರಾಜ್ಯದಲ್ಲಿ. ಯಾಕೆ? ಕರ್ನಾಟಕ ರಾಜ್ಯದ ಮಕ್ಕಳಿಗೆ ವಾರದ ಪ್ರತಿ ದಿನವೂ ಕೂಡ, ಅಂದ್ರೆ ಆರೂ ದಿನವೂ ಕೂಡ ಮೊಟ್ಟೆ ಸಿಗ್ಲಿ, ಪೌಷ್ಟಿಕ ಆಹಾರ ಸಿಗ್ಲಿ ಎನ್ನುವ ಕಾರಣಕ್ಕಾಗಿ ದಾನ ಮಾಡಿದ್ರು. ಆಗ್ಲೇ ತುಂಬಾ ಜನ ಅನುಮಾನ ವ್ಯಕ್ತಪಡಿಸಿದ್ರು, ನಿಜವಾಗ್ಲೂ ಇದು ಮಕ್ಕಳಿಗೆ ಸಿಗುತ್ತಾ ಅಥವಾ ಇನ್ಯಾರ್ದೋ ಜೇಬಿಗೆ ಹೋಗುತ್ತಾ, ಇನ್ಯಾರೋ ಗುಳುಂ ಸ್ವಾಹವನ್ನ ಮಾಡ್ಕೊಳ್ತಾರಾ ಅಂತ. ಈಗ ಇದೆಲ್ಲವನ್ನು ಕೂಡ ನೋಡ್ತಿದ್ದಾಗ ಹಾಗೆ ಅನ್ಸುತ್ತೆ. ಅಜೀಂ ಪ್ರೇಮ್ಜಿ ಅವರೇನೋ ದಾನ ಮಾಡಿದ್ರು, ಅದು ನಿಜವಾಗ್ಲೂ ಅದು ಮಕ್ಕಳಿಗೆ ತಲುಪಲ್ಲ. ಎಲ್ಲಿಂದ ಶುರುವಾಗತ್ತಿದು? ಮೇಲಿಂದಲೇ ಶುರುವಾಗ್ಬಿಡುತ್ತೆ. ಮೇಲಿಂದ ಶುರುವಾಗಿ ಕೊನೆಗೆ ಬರ್ತಾ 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 ಕೆಳಗಡೆ ಅಂಗನವಾಡಿ ಸಹಾಯಕಿ, ಅಂಗನವಾಡಿ ಕಾರ್ಯಕರ್ತೆ ಎಲ್ಲರೂ ಕೂಡ ಗುಳುಂ ಸ್ವಾಹ ಮಾಡಿಬಿಟ್ರೆ, ಅಂದ್ರೆ ಮೇಲ್ಗಡೆಯಿಂದ ಒಂದು ಡ್ರಮ್ ನೀರು ಕಳಿಸಿದ್ರೆ ಕೊನೆಗೆ ಮಕ್ಕಳಿಗೆ ತಲುಪೋದು ಒಂದು ಹನಿ ನೀರು. ಇದು ನಮ್ಮ ಹಣೆ ಬರಹ, ಯಾವಾಗ ಬದಲಾಗುತ್ತೋ ಗೊತ್ತಿಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.